ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ ರೀ. ಅದೇನಪ್ಪ ಅಂತಂದ್ರೆ ಪೇಪರ್ ಅವಲಕ್ಕಿ ಒಗ್ಗರ್ಣೆ ಅಥವಾ ಹುರಿದ ಅವಲಕ್ಕಿ ಅಂತಾರೆ ರೀ. ಇದನ್ನು ನಮ್ಮ ಮಂದಿ ಸಂಜೆ ಮುಂದೆ ನೀವು ಹೆಂಗೆ ಸ್ನ್ಯಾಕ್ಸ್ ಅಂತೀರಲ್ಲ ಹಂಗೆ ಸ್ನ್ಯಾಕ್ಸ್ ಸಲುವಾಗಿ ಮಾಡ್ಕೊಂಡು ತಿಂತೇವೆ ರೀ. ಇದಕ್ಕೆ ಏನೇನು ಬೇಕಂತಂದು ತಿಳಿಸ್ಕೊಡ್ತೇನೆ ರೀ. ಮೊದ್ಲು ಒಣ ಕೊಬ್ಬರಿ, ಹಂಗೆ ಶೇಂಗಾ ಕಾಳು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇರಲಿ ರೀ, ಹಸಿಮೆಣ್ಸಿನ್ಕಾಯಿ, ಪುಟಾಣಿ ಮತ್ತು ಕೋ ಕರಿಬೇವು ರೀ. ಇವೆಲ್ಲ ತೊಗೊಂಬಿಟ್ಟು ಹೆಂಗೆ ಹುರಿದ ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿ ಒಗ್ಗರಣೆ ಮಾಡೋದಂತಂದು ತಿಳಿಸ್ಕೊಡ್ತೇನೆ ರೀ. ಈಗ ಮೊದ್ಲು ಬ್ಯಾಸ್ಗೆ ಐತ್ರಿ. ಬ್ಯಾಸ್ಗೆ ಒಳಗೆ ಇಂಥ ಪೇಪರ್ ಅವಲಕ್ಕಿನ ಸಂಜೆ ಮುಂದೆ ತಿನ್ನಾಕತ್ವಿ ಅಂದ್ರೆ ಚಹಾ ಜೊತೆ ಚಲೋ ಆಕೈತಿ. ಯಾಕಂದ್ರೆ ಅವು ಕುರು ಕುರು ಅಂತಿರ್ತಾವಲ್ಲ ರೀ ಬ್ಯಾಸ್ಗ್ಯಾಗ, ಸ್ವಲ್ಪ ಬಿಸ್ಲಾಗ ಒಣಗಿ ಹಾಕ್ರಿ ನೀವು ಹೊರಗೆ ಮನೆ ಮುಂದೆ, ಅವು ಕುರು ಕುರು ಅಂತಿರ್ತಾವೆ ಅವಲಕ್ಕಿ, ಪೇಪರ್ ಅವಲಕ್ಕಿ. ಅವನ್ನ ಈ ಥರ ಪೇಪರ್ ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡು ತಿಂದ್ರೆ ಅಥವಾ ಹಚ್ಚಿದ್ದ ಅವಲಕ್ಕಿ ಮಾಡ್ಕೊಂಡು ತಿಂದ್ರೆ ಭಾರಿ ಆಕೈತೆ ರೀ. ಅಕಸ್ಮಾತ್ ನೀವೇನಾದರೂ ಪೇಪರ್ ಅವಲಕ್ಕಿನ ಬಿಸ್ಲಾಗ ಒಣಗಿಸಿದ್ದಲ್ಲ ಅಂದ್ರೆ ನಾ ಮುಂಚೆ ಸ್ವಲ್ಪ ಹೆಂಗೆ ಅವಲಕ್ಕಿ ಹುರ್ಕೊಂಡಿದ್ನಲ್ರಿ ಹಂಗೆ ನೀವು ಹುರ್ಕೋಬೋದು ರೀ. ಹುರ್ಕೊಂಡ್ಮೇಲೆ ಸ್ವಲ್ಪ ಕುರುಕುರು ಆದ ತಕ್ಷಣ ತೆಗೆದ್ಮೇಲೆ ಅದೇ ಬಾಣಲಿ ಒಳಗೆ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿದ್ಮೇಲೆ ಅದು ಕಾಯೋವರೆಗೂ ಸ್ವಲ್ಪ ವೇಟ್ ಮಾಡಿರಿ. ಅದಾದ ತಕ್ಷಣ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಯಾಕಂದ್ರೆ ಸ್ವಲ್ಪ ಖಾರ ಬಿಡ್ತೈತಲ್ರಿ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಹಸಿಮೆಣ್ಸಿನ್ಕಾಯಿ ಆದ ತಕ್ಷಣ ಸ್ವಲ್ಪ ಕಡ್ಡಾಡ್ಸ್ರಿ. ಕಡ್ಡಾಡ್ಸಿ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕೋರಿ. ಅದನ್ನೊಂದು ಸ್ವಲ್ಪ ಕಡ್ಡಾಡ್ಸಿ ಆದಮೇಲೆ ಒಣ ಕೊಬ್ಬರಿ ಇರ್ತೈತಲ್ರಿ, ಒಣ ಕೊಬ್ಬರಿ ಹಾಕ್ಕೊಳ್ರಿ ಮತ್ತು ಕರಿಬೇವು ಹಾಕ್ಕೊಳ್ರಿ. ಇವೆರಡೂ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಕಲಸ್ರಿ, ಸ್ವಲ್ಪ ಫ್ರೈ ಆಗಲಿ ರೀ. ಈ ರೀತಿ ಎಲ್ಲ ಆದಮೇಲೆ ಅದಕ್ಕೆ ಶೇಂಗಾ ಮತ್ತು ಪುಟಾಣಿ ಎರಡನ್ನೂ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕಲಸ್ರಿ. ಆ ಥರ ಎಲ್ಲ ಕಲಸಿದ ಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳ್ರಿ. ಸ್ವಲ್ಪ ಫ್ರೈ ಆಕೈತ್ರಿ ಅದು. ಅಂದ್ರೆ ಒಂದು ಸ್ವಲ್ಪ ಕೆಂಪದ ಮೇಲೆ ಬಂತು ಅಂತಂದ್ರೆ ಅದು ಫ್ರೈ ಆಗೈತಂತಂದ್ರಿ. ಸೊ ಬೆಳ್ಳುಳ್ಳಿನ ಜಜ್ಜಿ ಬೇಷಂಗೆ ಜಜ್ಜಿ ಹಾಕ್ಕೊಳ್ರಿ, ಯಾಕಂದ್ರೆ ಎಣ್ಣೆ ಒಳಗೆ ಸಿಡಿತಂದ್ರೆ ಭಾಳ ಡೇಂಜರು. ಹಾಗಾಗಿ ಅರ್ಶಿಣ ಪುಡಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಅದೆಲ್ಲ ಹಾಕೊಂಡ ತಕ್ಷಣ ನೋಡ್ತಿರ್ಬೋದು ನೀವು ಹೆಂಗೆ ಪೇಪರ್ ಅವಲಕ್ಕಿಗೆ ಒಗ್ಗರಣೆ ರೆಡಿ ಆಗೈತಿ ಅಂತಂದು. ಈ ರೀತಿ ಎಲ್ಲ ರೆಡಿ ಆಗಿದ್ಮೇಲೆ ನಾವು ಹುರಿದಿದ್ವಲ್ರಿ ಅವಲಕ್ಕಿನ, ಅದ್ರ ಮೇಲೆ ಅದು ಒಗ್ಗರಣೆ ಎಲ್ಲ ಹಾಕೊಂಬಿಟ್ಟು ಕಲಸ್ಕೋಬೇಕ್ರಿ. ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಚಂದಾಗೆ ಕಲಸ್ಕೋಬೇಕು ನೋಡಿರಿ.
Just what I'm thinking. You think it's hard to see behind my smile.
ಈ ರೀತಿ ಒಗ್ಗರಣೆ ಎಲ್ಲ ಪೂರ್ತಿ ಹಾಕ್ಕೊಳ್ರಿ. ಹಾಕ್ಕೊಂಡು ಹಿಂಗೆ ಬುಡಕ ಮೇಲೆ ಮಾಡಿ ಚಂದಾಗೆ ಕಲಸ್ಕೋಬೇಕ್ರಿ.
If you want to.
ಇದ್ರ ಜೊತೆ ಬಿಸಿ ಬಿಸಿ ಮಿರ್ಚಿ ಆದರೂ ಮಸ್ತ್ ಇರ್ತೈತೆ ರೀ. ಇಲ್ಲ ಅಂದ್ರೆ ಬಿಸಿ ಚಹಾ ಮಾಡ್ಕೊತೀರಲ್ರಿ, ಅವಾಗ ಚಹಾ ಜೊತೆ ತಿನ್ನೋಕ್ಕೂ ಭಾರಿ ಇರ್ತೈತೆ ರೀ ಸಂಜೆ ಮುಂದೆ. ಅಥವಾ ನೀವೆಲ್ಲಾದರೂ ಟ್ರಿಪ್ಪಿಗೆ ಹೊಂಟ್ರೆ ಇದನ್ನ ಈ ಥರ ಮಾಡಿಕೊಂಡು ನೀವು ಕಟ್ಕೊಂಡು ಹೋದ್ರಿ ಅಂದ್ರೆ ನಡುವ ಆರಾಮಾಗಿ ತಿನ್ಕೊತ ಹೋಗ್ಬೋದು ನೋಡ್ರಿ. ಟ್ರಿಪ್ಪಿಗೆ ಹಸಿವು ಆಗಂಗಿಲ್ಲ, ಹಂಗೆ ಇರ್ತೈತೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತೈತೆ ರೀ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಸಣ್ಣ ಹುಡುಗರು ಸತ ಬೇಡ್ತಾರೆ ನೋಡ್ರಿ. ಈ ರೀತಿಯೆಲ್ಲ ಚಂದ ಕಲಸ್ರಿ. ಸೊ ಈ ರೀತಿಯೆಲ್ಲ ಕಲಸಿದ್ಮೇಲೆ ಅದಕ್ಕೆ ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಳ್ರಿ. ತೀರಾ ಭಾಳ ಬ್ಯಾಡ್ರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕೋರಿ ಸಕ್ಕರೆ ಪುಡಿನ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಅವಲಕ್ಕಿನ ಹಾ ಒಗ್ಗರಣೆ ಮಾಡಿದ್ದೆ ರೀ. ಹಾಗಾಗಿ ಇಷ್ಟು ನಿಮ್ಗೆ ಅಳತಿಯಲ್ಲಿ ಒಂದು ಬೊಗಸೆಕಿನ ಕಡಿಮೆ ರೀ ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಂಡೆ. ಹಾಕ್ಕೊಂಡು ಮತ್ತೊಮ್ಮೆ ಕಲಸ್ಕೊಂಡೆ ರೀ. ಕಲಸ್ಕೊಂಡು ಇದನ್ನು ಚಹಾ ಜೊತೆ ತಿನ್ನಾಕತ್ವಿ, ಕುಡಿಯಾಕತ್ವಿ ಅಥವಾ ತಿನ್ನಾಕತ್ವಿ ಅಂತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಬರ್ತೈತಿ ರೀ. ಒಂದು ಸಲ ಮನ್ಯಾಗ ಎಲ್ಲರೂ ಟ್ರೈ ಮಾಡಿರಿ, ಹೆಂಗೆ ಆಕೈತಿ ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೆ ಏನಾದರೂ ಉತ್ತರ ಕರ್ನಾಟಕದ ರೆಸಿಪಿ ಬೇಕಂದ್ರೆ ಖಂಡಿತ ಹೇಳ್ಕೊಡ್ತೇನೆ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.